ಜೋಯಿಡಾ ತಾಲೂಕಿನ ರಾಮನಗರ-ವೈಜಗಾಂವ್ ರಸ್ತೆಯ ತೇರೆಗಾಳಿ ಬಳಿ ಸಾರಿಗೆ ಬಸ್ ಮೇಲೆ ಮುರಿದು ಬಿದ್ದ ವಿದ್ಯುತ್ ಕಂಬ, ತಪ್ಪಿದ ಅನಾಹುತ. ಜೋಯಿಡಾ ತಾಲೂಕಿನ ರಾಮನಗರ-ವೈಜಗಾಂವ್ ರಸ್ತೆಯ ತೇರೆಗಾಳಿ ಬಳಿ ಇಂದು ಸೋಮವಾರ ಬೆಳಿಗ್ಗೆ 8 ಗಂಟೆಗೆ ಸಾರಿಗೆ ಬಸ್ ಮೇಲೆ ವಿದ್ಯುತ್ ಕಂಬವೊಂದು ಮುರಿದು ಬಿದ್ದ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಈ ಸಾರಿಗೆ ಬಸ್ ರಾಮನಗರ ವೈಜಗಾಂವ್ ರಸ್ತೆಯ ಮೂಲಕ ಜಗಲ್ಬೇಟಿಗೆ ಹೋಗುತ್ತಿತ್ತು. ತೆರೆಗಾಳಿ ಕ್ರಾಸ್ ದಾಟಿದ ಬಳಿಕ ಏಕಾಏಕಿ ಬಸ್ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದಿದೆ. ಆ ವೇಳೆಯಲ್ಲಿ ಬಸ್ಸಿನಲ್ಲಿ ಬಸ್ ಚಾಲಕ, ನಿರ್ವಾಹಕ ಮತ್ತು ಇಬ್ಬರು ಪ್ರಯಾಣಿಕರಿದ್ದರು. ಕಂಬದ ಮೇಲಿದ್ದ ವಿದ್ಯುತ್ ತಂತಿಗಳು ಮರಕ್ಕೆ ಸಿಲುಕಿದ್ದ ಹಿನ್ನೆಲೆಯಲ್ಲಿ ಕಂಬ ಮೆಲ್ಲನೆ ಬಸ್ ಮೇಲೆ ಬಿದ್ದಿರುವುದರಿಂದ ಬಸ್ಸಿಗೆ ಯಾವುದೇ ಗಂಭೀರ ಹಾನಿಯಾಗಿಲ್ಲ. ಹೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಬಸ್ ಮೇಲೆ ಬಿದ್ದಿದ್ದ ಕಂಬವನ್ನು ತೆಗೆದ ಬಳಿಕ ಸಂಚಾರಕ್ಕೆ ಮುಕ್ತಗೊಳಿಸಲಾಯಿತು.
गाडी पास कर रे. ए दुरी, ए गाडी पास कर आमचे. जा म्हणून सांग रे बाबा, आणि ते खंबे बरोबर ना.